ಅದನ್ನ ಬದಲಾಯಿಸ್ಕೋಬೇಕು.
ಹುಣಸೂರಿನ ಕನಕ ಭವನದಲ್ಲಿ, ಬೆಂಗಳೂರು ಹುಣಸೂರು ರಸ್ತೆಯಲ್ಲಿರುವಂತಹ ಕನಕ ಭವನದಲ್ಲಿ ಕುರುಬರ ಬೃಹತ್ ಸಮಾವೇಶ ನಡೆಯಿತು.
ನಮ್ಮ ಹೆಣ್ಮಕ್ಳಿಗೂ ಹೇಳ್ಬೇಕು, ನಮ್ಮ ಹೆಣ್ಮಕ್ಳಿಗೆ ಈ ಸರ್ತಿ ನಮ್ಮ ಹೆಣ್ಮಕ್ಳೆಲ್ಲ ಹೂ ಮುಡ್ಕೋಬೇಕು, ಹೂ ಮುಡ್ಕೋಬೇಕು.
ಈ ಒಂದು ಸಮಾವೇಶದಲ್ಲಿ ಸಮಾಜದ ಅಧ್ಯಕ್ಷರು ಮಾತಾಡಿದರು. ಹಾಗೆ ಜಿ ಟಿ ಹರೀಶ್ ಗೌಡರು, ಅದೇ ಎಂ ಎಲ್ ಸಿ ರವರಾದಂಥ ಎಚ್ ವಿಶ್ವನಾಥ್ರವರು, ಜನತಾದಳದ ಅಧ್ಯಕ್ಷ ತಾಲೂಕು ಅಧ್ಯಕ್ಷರಾದಂಥ ದೇವರಾಜ್ ಒಡೆಯರವರು, ಗಣೇಶ್ ಕುಮಾರಸ್ವಾಮಿರವರು ಮುಂತಾದ ಗಣ್ಯರು ಸಹ ಎಲ್ಲರೂ ಸಹ ಭಾಗವಹಿಸಿದ್ರು.
ಹೂ ಮುಡ್ಕೊಳ್ಳೋದ್ರ ಮೂಲಕ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಕ್ಯಾಂಡಿಡೇಟ್ ಇವತ್ತಿನ ದಿವಸ ನಮ್ಮ ಯದುವಂಶಗಳ ಅವರಿಗೆ ತಾವೆಲ್ಲರೂ ಕೂಡ ಸಹಾಯ ಮಾಡಬೇಕು, ಅವ್ರನ್ನ ಗೆಲ್ಲಿಸ್ಬೇಕು.
ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂತಹ ಈ ಒಂದು ಸಮಾವೇಶದಲ್ಲಿ ಏನ್ ನಡೀತು, ಯಾರೆಲ್ಲ ಭಾಗವಹಿಸಿದ್ರು ಅಂತ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ.
ಜನಾಶೀರ್ವಾದ ಇದೆ. ಜನ ಇವತ್ತು ಜನಾಶೀರ್ವಾದ.
ಬನ್ನಿ, ಅದನ್ನು ತಮಗೆ ತೋರಿಸುವ ನಿಟ್ಟಿನಲ್ಲಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ.
ಪಾಪ ಎಂಥ ದೊಡ್ಡ ಮನುಷ್ಯರು ಮಹಾರಾಜರು ಅಂದ್ರೆ ನನಗೆ ಫೋನ್ ಮಾಡಿದ್ರು ಒಂದು ತಿಂಗಳು, ನನಗೆ ಗೊತ್ತು.
ನಾವೀಗ ಹೋಗೋಣ ಹುಣಸೂರಿನ ಕನಕ ಭವನದತ್ತ.
ನಿನ್ನೊಳಗೆ ನಾರಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿನ್ನೊಳಗೆ ನಾರಮ್ಮ.
ಯಾವೊಂದು ಮನೆ ಹತ್ರ ಐನೂರು ನೂರು ನಿಂತ್ಕೊಳ್ಳೋ ಕೆಲಸ ಬೇಡ. ಏನ್ರಿ ಅದು ಚೆನ್ನಾಗಿಲ್ವ? ನಾವೆಲ್ಲ ಸ್ಥಿತಿವಂತಿಲ್ವ ಇಲ್ಲಿ? ಯಾರ್ದೋ ಮನೆ ಬಾಗಿಲು ಯಾಕೆ ನಿಂತ್ಕೋಬೇಕು ಹೋಗಿ ನಾವು? ದಯವಿಟ್ಟು ಆ ಇದನ್ನ ಬಿಡಬೇಕು ಸಮಾಜದವರು. ಯಾವ ಒಂದು ತಾಲೂಕು ಪ್ರೆಸಿಡೆಂಟ್ ಆಗಿರೋನು ಇಲ್ಲಿ, ಒಂದು ತಾಲೂಕು ಪಂಚಾಯತಿ ಅಧ್ಯಕ್ಷ ಆಗೋನು ಯಾವನಾದ್ರು, ಇವನೇ ಟಿಕೆಟ್ ಕೊಡೋದು, ಇವನೇ ಮತ್ತೆ ಸೋಲ್ಸೋದು. ಪುಣ್ಯಗೌಡರು ಸೋಲ್ಸ್ತವ್ರು ಯಾರು? ಪುಣ್ಯಗೌಡರನ್ನ ಎರಡು ಸರಿ ಟಿಕೆಟ್ ಕೊಟ್ಟು ಸೋಲ್ಸ್ತವ್ರು ಯಾರು? ಯಾವನು ಬರಬಾರ್ದು ಮುಂದೆ, ಯಾರು ಬರಬಾರ್ದು ಮುಂದೆ, ಅದೆಲ್ಲ ನಡೆಯಲ್ಲ. ಹೋಗ್ದೇವು ಅಲ್ಲ. ಈ ಡಾಕ್ಟರ್ ಎಷ್ಟು ಮಟ್ಟಿಗೆ ಅಂದ್ರೆ ನಮ್ಮ ಸಿದ್ದರಾಮಯ್ಯಗೂ ಅರ್ಥ ಇಲ್ಲ. ಸಿದ್ದರಾಮಯ್ಯನ ಹತ್ರ ಫೋನ್ ಮಾಡಿಸೋದು ನೋಡಿ ಡಿ ಸಿಗೆ, ಏ ಡಿ ಸಿ ಹೋಗಿ ಬೀಗ ಹಾಕೊಂಬ ಅಂತ. ಪಾಪ ನನಗೆ ಹರೀಶ್ ಗೌಡ್ರು ನೋಡಪ್ಪ ಎಮ್ ಎಲ್ ಎ, ನೀ ಸ್ವಲ್ಪ ಸಪೋರ್ಟ್ ಮಾಡು. ಪಾಪ ಅವ್ರ ಅವ್ರ ಕೈಲಿ ಏನಾಗುತ್ತೆಲ್ಲ ಮಾಡು. ಆಸ್ಪತ್ರೆ ಓಪನ್ ಆಗೋದು ಬೇಡ ಅಂತ ಎರಡು ದಿವಸ ಹಿಂದೆ ಡಿ ಸಿ ಬಂದವ್ರಿಗೆ ಬಾಗ್ಲಾಕ್ಸಕ್ಕೆ ನಾನು ಚೆನ್ನ ಉತ್ಕಳಿಸಿದೆ. ಯಾವನೇ ಇಲ್ಲಿ ಮೆಡಿಕಲ್ ಮಾಡ್ತಾ ಇದ್ವು, ಏನು ಇಸ್ಪೀಟ್ ಅಂಗಡಿ ಕಟ್ಟಿದ್ವು, ಹೆಡ್ರಲ್ಲೇ ಕಟ್ಟಿದ್ರು. ಇದು ಹಿಂಡ್ಲಂಗಡಿ ಅಲ್ಲಪ್ಪ, ಇದು ಇದು ಬಾರಲ್ಲ. ಇದು ಡಾಕ್ಟ್ರು ಬಾರ್ ಓಪನ್ ಮಾಡ್ತಾ ಇಲ್ಲ, ಇಸ್ಪೀಟ್ ಅಂಗಡಿ ಓಪನ್ ಮಾಡ್ತಾ ಇಲ್ಲ. ಈ ಉರಿ ಬಿಸಿಲಲ್ಲಿ ಒಂದು ಆಸ್ಪತ್ರೆ ಆಗ್ತಾ ಇದೆ. ನೀನು ಒಳಗೆ ಬಂದು ನಿನ್ ಮೇಲೆ ಕೇಸ್ ಹಾಕ್ಬೇಕು, ಹೋಗು ಡಿ ಸಿ ಹೋಗ ಸಿದ್ದರಾಮಯ್ಯ ಚುನಾವಣೆ ಮಾಡಿ ಅವ್ರ ಕೈ ಫೋನ್ ಮಾಡಿಸೋದು. ಏನ್ರಿ ಇದೆಲ್ಲ? ಯಾವ ಇವನು? ಯಾರಿಗೂ ಇರೋದು ಐನೂರು ಓಟು, ಐನೂರು ಓಟಲ್ಲಿ ನಾಲ್ಕುನೂರ ಎಪ್ಪತ್ತು ಓಟು ನಿನ್ನ ಐನೂರು ಓಟಲ್ಲಿ ನಾನೂರ ಎಪ್ಪತ್ತು ಓಟ್ ಬಿಜೆಪಿ ಕೊಟ್ಟು, ನಿನ್ ಬರೀ ಮೂವತ್ತೇ ಓಟು, ನಮ್ ನಲ್ವತ್ತು ಸಾವಿರ ಓಟು, ನಾವೇನಾಗ್ಬೇಕು ಮತ್ತೆ ಇಲ್ಲಿ? ನೀನ್ ಬರೀ ಐನೂರು ಓಟ್ಗೆ ಇಟ್ಟು ಕುಡಿತಿದೆಯಲ್ಲ, ಐನೂರ ನಲ್ವತ್ತು ಸಾವಿರ ಇನ್ನೆಷ್ಟು ಕುಡಿಬೇಕು ನಾವು? ಒಬ್ಬ ಈಡಿಗ ಹುಡುಗ ರವಿ ಅಂತೇಳಿ ಕಟ್ಟೆಮನವಾಡಿ ಒಂದು ಮರ ಕುಡಿಯೋ ಮಿಷಿನ್ ಬಂದು ಇಪ್ಪತ್ತೈದು ಲಕ್ಷ ಸಾಲ ತಗೊಂಡ ಹುಡುಗ ತೀರ್ಸಕ್ಕಾಗದೆ ಹರಾಜಿಗೆ ಹೋದ. ನಾನು ಕೆ ಎಸ್ ಎಫ್ ಸಿ ಹತ್ರ ಹೋಗಿ ಸ್ಟಾಪ್ ಮಾಡಿಸಿ ಎರಡು ವರ್ಷ ಅವ್ನಿಗೆ ಏನು ಕೊಟ್ಟ ಆ ಹಣ ಹಿಂಗೆ ಆಗ್ಬಿಟ್ಟ. ನಾನೇ ಆಮೇಲೆ ಫಾರೆಸ್ಟ್ ಆಫೀಸರ್ ಆಫೀಸ್ ನಾನು ಹೋಗಿ ನಾನು ಹೋಗ್ತಿದ್ದಾಗೆ ಪಾಪ ಅವ್ರು ಫಾರೆಸ್ಟ್ ದೊಡ್ಡ ಆಫೀಸರ್ ಫಾರೆಸ್ಟ್, ಸರ್ ನೀವು ನಮ್ಮ ಫಾರೆಸ್ಟ್ ಮಂತ್ರಿ ಆಗಿದ್ದು ನೀವೇ ಬರೀ ಏನ್ರೇ ಆಯ್ತದ ಯಾವೊಂದು ಮಾತು ಕಟ್ಕೊಂಡು ಇಲ್ಲ ಮಾತು ಇಲ್ಲ ಫಾರೆಸ್ಟ್ ಮಿನಿಸ್ಟರ್ ಹೇಳ್ತಾರೋ ಫಾರೆಸ್ಟ್ ಆವಾಗ ಲೈಸೆನ್ಸ್ ರಿನ್ಯೂವಲ್ ಮಾಡಿಸಿ ಆ ಹುಡುಗ ಇವ್ರು ಕೆಲಸ ಮಾಡಿ.
ಏನು ಉದ್ದೇಶ ತಗೊಂಡು ಮಾಡೋದು ಅಂತಂದ್ರೆ, ಇವತ್ತು ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ. ಈ ಚುನಾವಣೆಯಲ್ಲಿ ನಮ್ಮ ಸಮಾಜದ ಎಲ್ಲ ಮುಖಂಡರು ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳದ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸುವ ಮುಖಾಂತರ ನಿಮ್ಮೆಲ್ಲರ ಒಂದು ಮತವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಆಗ್ಬೋದು ಅಂತ ಒಂದು ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದಿರುವಂತಹ ಉದ್ದೇಶ. ಹಾಗೆ ಇವತ್ತು ಈ ಕನಕಭವನ ನೆರಳನ್ನು ಕುತ್ಕೊಂಡು ನಾವು ಸಭೆ ದೊಡ್ಡ ಸಭೆ ಮಾಡ್ತಾ ಇದ್ದೀವಿ. ಈ ಒಂದು ಕನಕಭವನ ಮೊದಲನೇದಾಗಿ ಶುರು ಮಾಡೋದಕ್ಕೆ ಕಾರಣ ನಮ್ಮ ಜಿ ಟಿ ದೇವೇಗೌಡರು. ಜಿ ಟಿ ದೇವೇಗೌಡರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಇದೇ ನಮ್ಮ ರಮೇಶನ ಮತ್ತು ಶ್ರೀರಂಗಿ ಬಸವರಾಜೇಗೌಡರು ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಆದ ಸಂದರ್ಭದಲ್ಲಿ ನಿಮ್ಮ ಜಾಗ ಇದೆಯಲ್ಲ, ಒಂದು ಸಮುದಾಯ ಭವನ ಏನಾದ್ರು ಮಾಡೋಕ್ಕಾಗ್ತದೆ ಬನ್ನಿ, ಯಡಿಯೂರಪ್ಪರು ಚೀಫ್ ಮಿನಿಸ್ಟರ್ ಆಗವೆ, ನಾನು ಅನುದಾನ ಕೊಡ್ತೀನಿ ಅಂತ ಅಂದ್ಬಿಟ್ಟು ಒಂದು ಕೋಟಿ ದುಡ್ಡನ್ನ ಅವರು ಸ್ಯಾಂಕ್ಷನ್ ಮಾಡಿಸಿ ಇಪ್ಪತ್ತೈದು ಲಕ್ಷ ರಿಲೀಸ್ ಮಾಡಿಸಿ ಅವತ್ತು ಪ್ರಾರಂಭ ಆದಂತ ಈ ಒಂದು ಸಮುದಾಯ ಭವನ ಇವತ್ತು ಆ ನಂತರ ಸಿದ್ದರಾಮಯ್ಯ ಆಗ್ಬೋದು, ವಿಶ್ವನಾಥ ಸಾಹೇಬ್ ಆಗ್ಬೋದು, ವಿಜಯಶಂಕರ್ ಆಗ್ಬೋದು, ಎಲ್ಲರೂ ಪ್ರತಾಪ್ ಸಿಂಹ ಆಗ್ಬೋದು, ಸಿ ವಿ ರಾಜಪ್ಪನವರಾಗ್ಬೋದು, ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಈ ಭವನ ಇದು ಉದ್ಘಾಟನೆ ಮಾಡಿ ಇವತ್ತು ನೆರವೇರಿಸಿದಂತ ಒಂದಿದೆ. ಹಾಗೆ ನಮ್ಮ ವಿಶ್ವನಾಥ ಸಾಹೇಬರು ಮೊದಲನೇದಾಗಿ ನಮ್ಮ ಎಸ್ ಪಿ ಮಂಜುನಾಥ್ ಅವರಿಗೆ ನಮ್ಮ ಸಮಾಜ ಇಲ್ಲಿ ಒಂದು ಐದು ಬಾರಿ ಐದು ಬಾರಿ ಅವರಿಗೆ ಮತವನ್ನ ಕೊಟ್ಟಿದೆ. ಆದ್ರೆ ಅವರ ಕೊಡುಗೆ ನಮ್ಮ ಸಮಾಜಕ್ಕೆ ಶೂನ್ಯ ಶೂನ್ಯ ಅಂತ ಹೇಳಿ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಕಳೆದ ಬಾರಿ ಸಿದ್ದರಾಮಯ್ಯ ಒಂದು ಐದು ವರ್ಷ ಕಾಲದಲ್ಲಿ ಯಾವ್ದಾದ್ರು ನಾಲ್ಕು ಜನಕ್ಕೆ ಒಂದು ಕೆಲಸ ಕೊಡ್ತಾರೆ ಅಂತ ಅಂದ್ಬಿಟ್ಟು ಎಂಟಾಗೋಸ್ಕರ ಹೇಳ್ಕೊಂಡಿತ್ತು. ಯಾವ್ದಾದ್ರು ಒಬ್ಬ ಒಂದು ತಾಲೂಕಿನಲ್ಲಿ ಅವರ ಒಬ್ಬ ಕಂಟ್ರಾಕ್ಟರ್ ಅದು ಕಂಟ್ರಾಕ್ಟರ್ ಕೊಡ್ತಾರಂತೆ ಹೇಳಿ ಇವತ್ತು ಯಾವುದೇ ತರದ ಒಂದು ಏನೂ ಇಲ್ಲ, ಏನೂ ಮಾಡಿಲ್ಲಮ್ಮ. ಐದು ಬಾರಿ ಓಟ್ ಹಾಕ್ಸ್ಕೊಂಡ್ರು ಅಷ್ಟು ಬಿಟ್ರೆ ಏನೂ ಅವರ ಕೊಡುಗೆ ಏನಿಲ್ಲ. ಆದ್ರೆ ನಮ್ಮ ಸಮಾಜಕ್ಕೆ ಒಂದು ಗೌರವ ಇಲ್ಲ. ಆ ತರ ಇವತ್ತು ಯಾಕಂದ್ರೆ ದಯಮಾಡಿ ಅದರಿಂದ ನಾವು ಬದಲಾವಣೆ ಮಾಡಿ ಅವ್ರನ್ನ ಬದಲಾವಣೆ ಮಾಡಾಯ್ತು ಇವತ್ತಾಗಲೇ. ಅದರಲ್ಲೂ.
ಉದ್ಘಾಟನೆ ಆಗೋಯ್ತು, ಕಟ್ಟೆಮಾಡಿ ಕೊಪ್ಪಳದ್ದು ಉದ್ಘಾಟನೆ ಆಗೋಯ್ತು, ಕಳ್ಳಿಕೊಪ್ಪಲು ಇದು ಮಾಡಕ್ ಸಾಧ್ಯ ಆಗಿಲ್ಲ ನಾವು. ಆ ರೀತಿ ಎಲ್ಲಿವರೆಗೆ ನೀವು ನೋಡ್ಬೇಕು, ಎಲ್ಲಿವರೆಗೆ ನಮ್ಗೆ ಜಾಗೃತಿ ಬರಬೇಕು? ಬಹಳ ಮುಖ್ಯವಾದ ಅಂಶ, ನೀವೆಲ್ಲರೂ ಸಹ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ತಾಲೂಕಿನಲ್ಲಿ, ನಮ್ಮ ಸಮಾಜ ಇರ್ತಕ್ಕಂಥ ಗ್ರಾಮದಲ್ಲಿ ನಮ್ಮ ಸಮಾಜದ ಒಬ್ಬ ಅಪ್ರತಿಮ ಹೋರಾಟಗಾರನ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಿಕ್ಕೆ ಬಿಡಲ್ಲ, ಅಡ್ಡಿ ಆಗ್ತಾರೆ ಅಂತ ಹೇಳಿದ್ರೆ ಬಹುಶಃ ಯಾರು ಯೋಚನೆ ಮಾಡ್ಬೇಕು? ಯೋಚನೆ ಮಾಡಬೇಕು. ಇವತ್ತು ನಮ್ಮ ಹುಣಸೂರು ಪಟ್ಟಣಕ್ಕೆ, ಹುಣಸೂರು ನಗರಕ್ಕೆ ನಮ್ಮ ಗೌರ್ಮೆಂಟ್ ಆಸ್ಪತ್ರೆ ಬಗ್ಗೆ ನಾನು ಸಾಕಷ್ಟು ಹೋರಾಟ ಮಾಡ್ತಾ ಇದ್ದೀನಿ, ಪ್ರಾರಂಭ ಆಗಿಲ್ಲ. ಒಂದು ಸುಸಜ್ಜಿತ ಆಸ್ಪತ್ರೆ ಬೇಕು ನಮ್ಮ ಹುಣಸೂರು ತಾಲೂಕಿಗೆ. ನಮ್ಮ ಎಷ್ಟೋ ಜನ ನಮ್ಮ ಹುಣಸೂರಿಂದ ಮೈಸೂರು ಹೋಗೋಷ್ಟೊಳಗೆ ಸುಮಾರು ಜನ ಪ್ರಾಣ ಬಿಟ್ಬಿಟ್ಟವ್ರೆ. ನಮ್ಮ ಹುಣಸೂರಿನಲ್ಲಿ ಒಂದು ಒಳ್ಳೆ ಆಸ್ಪತ್ರೆ ಬೇಡವಾ? ಬೇಕು ತಾನೆ? ಎಲ್ಲ ನೀವೇ ಮಾತಾಡ್ಕೊತಾ ಇದ್ದೀರಲ್ಲ. ಒಂದು ಒಳ್ಳೆ ಆಸ್ಪತ್ರೆ ನನಗೆ ಬಹಳ ಖುಷಿಯಾಯಿತು. ನಮ್ಮ ಹುಣಸೂರು ತಾಲೂಕಿನಲ್ಲಿ ಒಂದು ಸುಸಜ್ಜಿತ ಆಸ್ಪತ್ರೆ, ನಮ್ಮ ಹುಣಸೂರು ತಾಲೂಕಿನ ಜನರ ಪ್ರಾಣ ಉಳಿಸ್ತಕ್ಕಂಥ ಆಸ್ಪತ್ರೆ, ಎಲ್ಲ ಸುಸಜ್ಜಿತ ಕ್ಯಾತ್ ಲ್ಯಾಬು, ಅಂದ್ರೆ ಹಾರ್ಟ್ ಅಟ್ಯಾಕ್ ಆದ್ರೆ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥ ಆಸ್ಪತ್ರೆ ಬೇಕು ಬೇಡವಾ ನಮ್ಗೆ? ಬೇಕು ತಾನೆ? ಅದನ್ನ ಬೇಡ ಅಂತ ಇವತ್ತು ಹುಣಸೂರು ನಗರ ಅಭಿವೃದ್ಧಿ ಆಗ್ಬೇಕು, ನಮ್ಮ ಜನಗಳಿಗೆ ಅನುಕೂಲ ಆಗ್ಬೇಕು. ಬಹುಶಃ ಅದಕ್ಕೂ ವಿರೋಧ ಮಾಡ್ತಕ್ಕಂಥ ನಾನು ಎಲ್ಲೂ ನೋಡಲಿಲ್ಲ. ಅದಕ್ಕೂ ಸಹ ವಿರೋಧವನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳಿದ್ರೆ ಆಸ್ಪತ್ರೆ ಯಾರಿಗೋಸ್ಕರ ಮಾಡೋದು? ನಮ್ಮ ಜನಗಳ ಅನುಕೂಲ ಆಗಲಿ ಅಂತಾನೆ ಮಾಡೋದು. ಅವತ್ತು ನಮ್ಮ ತಾಲೂಕು ಆಫೀಸಲ್ಲಿ ಅದ್ ಮೇಲ್ಗಡೆ ಅದೇನೋ ಒಂದು ಚಕ್ಕೆ ಎಳ್ದ್ಬಿಟ್ಟು ಬಿದ್ದೋಯ್ತು, ಸೀಲಿಂಗ್ ಬಿದ್ದೋಯ್ತು. ಸೀಲಿಂಗ್ ಬಿದ್ದೋದಾಗ ನಮ್ ಕಳ್ಳಿಕೊಪ್ಪರೇನು ಅಲ್ಲೇ ನಿಂತವ್ರೆ ಪಾಪ ಅವ್ರ ತಾಯಿ, ಬೆರಳು ಕಟ್ಟಾಗ್ಬಿಟ್ಟಿತ್ತು, ಮೂರ್ ಬೆರಳು ಕಟ್ಟಾಗ್ಬಿಟ್ಟಿತ್ತು ಸೀಲಿಂಗ್ ಬಿಟ್ಬಿಟ್ಟು. ಅಲ್ಲೇ ಒದ್ದಾಡ್ತಿದ್ರು ಪಾಪ ಕುತ್ಕೊಂಡು, ಯಾರು ಕರ್ಕೊಂಡು ಹೋದ್ರು?
ಕರ್ಕೊಂಡೋಗಿ ಉಚಿತವಾಗಿ ಯಾವ್ದಾದ್ರು ಟ್ರೀಟ್ಮೆಂಟ್ ಅದು ಹೆಸರು ಹೇಳೋದ ನಾವು. ಅದ್ ಹೇಳಿದ್ರೆ ಸ್ವಲ್ಪ ರಾಜಕೀಯ ಅಂತ ಅನ್ಕೊಂಡ್ರೆ ನಾನು ಅದಕ್ಕೆ ಹೇಳಲ್ಲ. ಟ್ರೀಟ್ಮೆಂಟ್ ಉಚಿತವಾಗಿ ಕೊಟ್ಟರು ತಾನೆ, ಕೊಟ್ಟರು ಇಲ್ವಾ? ಅಂತ ಆಸ್ಪತ್ರೆ ಬೇಕಾ ಬೇಡ ನಮ್ಗೆ? ಅಯ್ಯೋ, ನಾನು ಇಷ್ಟೊಂದು ಒಳ್ಳೆಗೆ ಇಷ್ಟು ವರ್ಷ ಏನು ಕಾಣಲಿಲ್ಲ ನೋಡಿ. ಅದು ಸಂಪೂರ್ಣ ಸಹಕಾರ ತಗೊಂಡು.
ನಾನು ಭಾರತೀಯ ಜನತಾ ಪಕ್ಷದ ಹುಣಸೂರು ತಾಲೂಕು ಕಾರ್ಯದರ್ಶಿಯಾಗಿ, ನಮ್ಮ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಹುಣಸೂರಿನಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಅತ್ಯಧಿಕ ಮತಗಳನ್ನು ಪಡ್ಕೊಳ್ತಾರೆ. ಹಾಗೇನೆ
ಐವತ್ತು ಐವತ್ತು ಸಾವಿರ ಮತ ಮತ
ಮೈಸೂರು ಮತ್ತು ಕೊಡಗು ಕ್ಷೇತ್ರದಿಂದ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ನೀವು ಒಡೆಯರ್ ಅವರು ಗೆದ್ದೇ ಗೆಲ್ತಾರೆ. ಇದರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತ ಹೇಳಿ ಯಾಕೆ ಅಂತ ಹೇಳಿದ್ರೆ ಈ ಕರ್ನಾಟಕ ಸರ್ಕಾರ ಕೊಟ್ಟಂತ ಆಶ್ವಾಸನೆಗಳು ಏನಿದಾವೆ, ಭರವಸೆಗಳು ಏನಿದಾವೆ, ಅವೆಲ್ಲವೂ ಕೂಡ ಮೂಲೆ ಗುಂಪಾಗಿದೆ.
ಅನುಮಾನನೇ ಇಲ್ಲ.
ರೈತರಿಗೆ ಸರಿಯಾದಂತ ಬೆಂಬಲ ಬೆಲೆಯನ್ನ ಕೊಡಿಸ್ತಾ ಇಲ್ಲ. ಬೆಲೆ ಏರಿಕೆ ಅವರು ಬಿಜೆಪಿ ಸರ್ಕಾರದ ಮೇಲೆ ಹೇರ್ತಾ ಇದ್ದಾರೆ, ಇವರನ್ನೇ ಬೆಲೆಗಳನ್ನ ಜಾಸ್ತಿ ಮಾಡಿದ್ದಾರೆ.
ಇವರು ಮೈಸೂರಿನ ಒಂದು ಸಂಸ್ಥಾನದ ಮಹಾರಾಜರು ಅಂತ ಜನಸಾಮಾನ್ಯರೊಡನೆ ಜಾಸ್ತಿ ಬೆರೆಯಲ್ಲ ಅಂತಾರೆ, ಏನ್ ಹೇಳ್ತೀರಿ ಸರ್?
ಹೌದು, ಮಹಾರಾಜ ಇಲ್ಲ, ಖಂಡಿತ ಇಲ್ಲ. ಅವರ ಚಲನವಲನಗಳನ್ನ ಹಿಂದಿನಿಂದನೂ ಕೂಡ ನೋಡಿದ್ದೀವಿ. ಅವರು ಜನಸಾಮಾನ್ಯರ ಜೊತೆಲಿ ಚೆನ್ನಾಗಿ ಬೆರೀತಾರೆ. ಅವರು ಜನರಲ್ಲಿ ಆ ಜನರಾಗಿ, ಸಾಮಾನ್ಯ ಜನರಾಗಿ ಅವರು ಬೆರೀತಾರೆ. ಯಾಕೆ ಅಂತಂದ್ರೆ ನಮ್ಮ ಇದಕ್ಕಾಗ್ಲಿ ನಮ್ಗೆಲ್ಲ ಅನುಭವ ಇದೆ ಅವ್ರ ಜೊತೆನಲ್ಲಿ.
ಮಹಾರಾಜರವ್ರದ್ದು ಕೊಡುಗೆ ಬೇ ಅಪಾರ ಇದೆ.
ಅವರೆಲ್ಲರೂ ಕೂಡ ಅಣ್ಣ
ಅರಮನೆ ನೋಡೋಕೆ ಸಾಧ್ಯ.
ಇವರು ಖಂಡಿತ ಬೆರೀತಾರೆ. ಸಾಮಾನ್ಯ ಜನರ ಜೊತೆಲಿ ಸಾಮಾನ್ಯ ಜನರಾಗಿ ಇವ್ರು ಇರ್ತಾರೆ, ಖಂಡಿತ ಅದರಲ್ಲಿ ಎರಡು ಮಾತಿಲ್ಲ.
ಒಡೆಯರವರೇ, ಈ ಬಾರಿ ಒಂದು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಪ್ರಚಾರಕ್ಕೆ ಅಂತೇಳಿ ಹುಣಸೂರಿನಲ್ಲಿ ಹೆಚ್ಚಾಗಿ ಪ್ರತಾಪ್ ಸಿಂಹ ಅವರು ಕಾಣಿಸ್ಕೊಳ್ತಾ ಇಲ್ಲ.
ಪ್ರತಾಪ್ ಸಿಂಹ ಅವರು ಈಗ ಸ್ಟಾರ್ ಪ್ರಚಾರಕರು, ರಾಜ್ಯ ಮಟ್ಟದ ನಾಯಕರು. ಅವರು ಅನೇಕ ಕ್ಷೇತ್ರಗಳಿಗೆ ವಿಸಿಟ್ ಮಾಡೋದಿದೆ. ಅವರು ಬರೀ ಒಂದು ಮಾತು ಹೇಳಿದ್ರೆ ಸಾಕು, ಹುಣಸೂರು ತಾಲೂಕಿನಲ್ಲಿ ಇಷ್ಟು ವರ್ಷ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಮತ ಬೀಳ್ತಿತ್ತೋ ಅಷ್ಟು ಮತ ಬಿದ್ದೇ ಬೀಳುತ್ತೆ. ಅವ್ರ ಕೆಲಸ ಜನ ನಮ್ಮಲ್ಲೇ ಬಿಜೆಪಿ ಪಕ್ಷ ಯಾವಾಗಲೂ ವ್ಯಕ್ತಿಗತವಾಗಿ ನಿಂತಿಲ್ಲ,
ಈ ಬಾರಿ ಈ ಬಾರಿ ಚುನಾವಣೆಯಲ್ಲಿ ಸರ್ ಒಕ್ಕಲಿಗರನ್ನ ಅಂದ್ರೆ ಪ್ರತಾಪ್ ಸಿಂಹ ಅವ್ರನ್ನ ಕಡೆಗಣಿಸ್ತಾವ್ರೆ ಅಂತ ಹೇಳ್ತಾರೆ. ಒಕ್ಕಲಿಗರು ಇದಕ್ಕೆ ಏನು ಹೇಳ್ತಾರೆ ಸರ್?
ಖಂಡಿತವಾಗ್ಲೂ ಇಲ್ಲ. ಪ್ರತಾಪ್ ಸಿಂಹನ ಒಕ್ಕಲಿಗರು ಅಂತ ನೋಡೇ ಇಲ್ಲ.
ಇಲ್ಲ, ಜಾತಿ ಮಾಡಿದ ಜಾತಿ ಹೋದವ ನೋಡಿ.
ಪ್ರತಾಪ್ ಸಿಂಹ ಒಬ್ಬ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಎಂ ಪಿ ಮತ್ತು ಬಿ ಜೆ ಪಿ ಪಕ್ಷ. ಮೋದಿಯವ್ರ ಮುಖ ನೋಡ್ಕೊಂಡೇ ಪ್ರತಾಪ್ ಸಿಂಹ ಅವ್ರನ್ನ ಗೆಲ್ಸಿದ್ದು. ಇವತ್ತು ಮೋದಿಯವ್ರ ಮುಖ ನೋಡ್ಕೊಂಡೆ ಓಟ್ ಹಾಕೋದು. ಹಂಗಾಗಿ ಇಲ್ಲಿ ಒಕ್ಕಲಿಗರು, ಕುರುಬರು, ಕುಂಬಾರರು ಅನ್ನೋ ಪ್ರಶ್ನೆನೇ ಬರಲ್ಲ.
ಇಲ್ಲ, ಬರಲ್ಲ.
ಆಮೇಲೆ ಇವು ಮಹಾರಾಜರನ್ನ ನೋಡ್ಕೊಂಡು ಓಟ್ ಹಾಕ್ತಾರೆ, ಮೋದಿಯವ್ರನ್ನ ನೋಡ್ಕೊಂಡು ಓಟ್ ಹಾಕ್ತಾರೆ.
ಸರ್, ಈಗ ನಾನೂರು ಕ್ಷೇತ್ರದಲ್ಲಿ ಎಷ್ಟು ಕ್ಷೇತ್ರ ತಾವು ಗೆಲ್ತೀರಿ?
ಸರ್,
ನಾನೂರು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನಾನೂರು ಗೆಲ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಅಧಿಕವಾಗಿ
ನಾನೂರಕ್ಕಿಂತ ಜಾಸ್ತಿ ಗೆಲ್ಲುವ ಸಾಧ್ಯತೆಗಳು ಇದೆ.
ಕರ್ನಾಟಕದಲ್ಲಿ ಸರ್?
ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತ ನಾಲ್ಕು ಕ್ಷೇತ್ರಗಳನ್ನ ಗೆಲ್ತಕ್ಕಂಥ ಸಮೀಕ್ಷೆಗಳಿದ್ದಾವೆ.
ಇಪ್ಪತ್ತೆಂಟು
ಇನ್ನ ಮೂರರಿಂದ ನಾಲ್ಕು ಕ್ಷೇತ್ರವನ್ನ ಕಾಂಗ್ರೆಸ್ ಗೆದ್ರೆ ಹೆಚ್ಚು.
ಸರ್, ಹುಣಸೂರು ತಾಲೂಕಿನ ದಳದ ಒಂದು ಅಧ್ಯಕ್ಷರಾಗಿ ಸರ್ ತಾವು ಏನು ಹೇಳ್ತೀರಿ ಸರ್?
ಮೂರು ಇಲ್ಲ ನಾಲ್ಕು.
ಕೋಲಾರ, ಹಾಸನ ಮತ್ತು ಮಂಡ್ಯ ಈ ಮೂರು ಕ್ಷೇತ್ರದಲ್ಲಿ ಏನಾಗ್ಬೋದು?
ಸನ್ಮಾನ್ಯ ಕುಮಾರಸ್ವಾಮಿ ಅವರು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ. ಅಲ್ಲಿ ಜನರು ತೀರ್ಮಾನ ಮಾಡಿರೋದು. ಕುಮಾರಸ್ವಾಮಿ ಅವರು ಚುನಾವಣೆಗೆ ನಿಲ್ತಕ್ಕಂಥ ಅಗತ್ಯನೂ ಇರಲಿಲ್ಲ, ಅವ್ರು ನಿಲ್ಬೇಕಂತ ಬಯಸೂ ಇರಲಿಲ್ಲ. ಒಂದು ಕ್ಷೇತ್ರದ ಜನ, ಪ್ರಧಾನಮಂತ್ರಿಗಳು ಮತ್ತು ಕೇಂದ್ರದ ಹೋಮ್ ಮಿನಿಸ್ಟ್ರು ಎಲ್ಲರೂ ಒತ್ತಾಯ ಮಾಡಿ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ಚುನಾವಣೆಗೆ ನಿಲ್ಲಿಸಿದ್ದಾರೆ. ಮತ್ತು ಆ ಕ್ಷೇತ್ರದಲ್ಲಿ ಅನೇಕ ಕೆಲಸಗಳಾಗಬೇಕಾಗಿದೆ. ಆ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವ್ರನ್ನ ಜನರೇ ಗೆಲ್ಲಿಸ್ಕೋತಾರೆ. ನಾನು ಇವತ್ತು ಕೆ ಆರ್ ನಗರ ತಾಲೂಕಿನಲ್ಲಿ ಪ್ರಚಾರ ಸಭೆಗೆ ಹೋಗಿದ್ದೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಬಂದಿದ್ರು. ಹತ್ತು ಹಲವು ಬಾರಿ ನಾನು ಅವ್ರ ಜೊತೆಯಲ್ಲಿ ಓಡಾಟ ಮಾಡಿದ್ದೀನಿ ಕ್ಷೇತ್ರದಲ್ಲಿ. ನನ್ನ ಅಂದಾಜು ಮತ್ತು ಸಮೀಕ್ಷೆಗಳು ಕೂಡ ಹೇಳ್ತಾ ಇದ್ದಾವೆ, ಸುಮಾರು ಎರಡು ಲಕ್ಷ ಅಂತರದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಗೆಲ್ತಾರೆ, ಗೆದ್ದು ಕೇಂದ್ರ ಕೃಷಿ ಸಚಿವರಾಯ್ತಾರೆ ಅಂತಕ್ಕಂಥ ಮಾತು ಜನರ ನಡುವೆ ಕೇಳ್ತಾರೆ.
ಗೆದ್ದೇ ಗೆಲ್ತಾರೆ.
ಹಾಸನದ ಬಗ್ಗೆ ಸರ್?
ಹಾಸನದಲ್ಲೂ ಕೂಡ ಏನು ಪ್ರಜ್ವಲ್ ರೇವಣ್ಣ ಅವರು ಸಮೀಕ್ಷೆಗಳಲ್ಲಿ ಗೆಲ್ಲಲ್ಲ ಅಂತ ಇತ್ತು.
ಪ್ರಜ್ವಲ್ ರೇವಣ್ಣ
ಎರಡು ಪಕ್ಷಗಳು ಒಂದಾದ ನಂತರ ಅಲ್ಲಿ ಏನು ಒಂದು ಅಸಮಾಧಾನ ಇತ್ತು, ಅದನ್ನ ಮೇಲ್ಮಟ್ಟದ ರಾಷ್ಟ್ರ ಮಟ್ಟದ ನಾಯಕರುಗಳು ಕೂತ್ಕೊಂಡು ಬಗೆಹರಿಸಿ ಅಲ್ಲಿ ಪ್ರೀತಮ್ ಗೌಡ್ರು ಇರ್ಬೋದು, ನಮ್ಮ ಇನ್ ಎಲ್ಲರನ್ನು ಕೂರಿಸಿ ಸಮಾಧಾನ ಮಾಡಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಹಂಗಾಗಿ ಸಾಮಾನ್ಯವಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಪಕ್ಷಗಳು ಕಾರ್ಯಕರ್ತ ಬೇಸ್ಡ್ ಪಕ್ಷಗಳು. ಸಿದ್ಧಾಂತನೋ ಅಥವಾ ಇನ್ಯಾವುದೋ ಬೇಸ್ಗಿಂತ ಕಾರ್ಯಕರ್ತರು, ಆ ಕಾರ್ಯಕರ್ತರು ಒಗ್ಗಟ್ಟಾದ್ಮೇಲೆ ಗೆಲ್ಲೇಬೇಕು. ಹಂಗಾಗಿ ಪ್ರಜ್ವಲ್ ರೇವಣ್ಣ ಅವರು ಕೂಡ ಗೆಲ್ತಾರೆ ಸರ್. ಕೋಲಾರದಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಹೆಚ್ಚಾಗಿ ಮುನಿಯಪ್ಪ ಅವ್ರ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ಅವರು ಅಸಮಾಧಾನವಾಗಿದ್ದಾರೆ. ಹಂಗಾಗಿ ಅಲ್ಲೂ ಕೂಡ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಇಡೀ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಹೆಚ್ಚು ಮತಗಳನ್ನ ತಗೊಂಡು ಮೂರಕ್ಕೆ ಮೂರು ಕ್ಷೇತ್ರಗಳನ್ನ ಜೆ ಡಿ ಎಸ್ ಪಕ್ಷ ಗೆಲ್ಲುತ್ತೆ.
ಸರ್, ಈ ನಗರ ಅಧ್ಯಕ್ಷರಾಗಿ ಗಣೇಶ್ ಕುಮಾರ್ ಸ್ವಾಮಿರವರು ಈ ಕನಕ ಭವನದಲ್ಲಿ ಅವರ ನೇತೃತ್ವದಲ್ಲಿ ಅವರು ಎಲ್ಲರಿಗೂ ಸಭೆಯನ್ನು ಸೇರಿಸಿದ್ರು ಅಂತಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ?
ಒಳ್ಳೆ ನಾಯಕರು ನಮಗೆ,
ಒಳ್ಳೆ
ಗಣೇಶ್ ಕುಮಾರಸ್ವಾಮಿ ಅವ್ರಿಗೆ ಯಾವ ಕೆಟ್ಟ ಅಭಿಪ್ರಾಯವನ್ನು ಇಲ್ಲ, ಒಳ್ಳೆ ಅಭಿಪ್ರಾಯ ಇದೆ.
ಒಳ್ಳೆ ನಾಯಕರು.
ಸಮಾಜದಲ್ಲಿ ಒಳ್ಳೆ ಲೀಡರ್ ಇದ್ದಾರೆ. ಅವರು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲೇ ಅವರು ತಮ್ಮ ವಿರೋಧ ಕಟ್ಕೊಂಡು ಪಕ್ಷವನ್ನು ಸಂಘಟನೆ ಮಾಡಿದ್ದಾರೆ, ಸಮಾಜದ ಜೊತೆಲಿದ್ದಾರೆ. ಹಂಗಾಗಿ ಸಮಾಜ ಅವ್ರ ಕೈ ಹಿಡಿಯುತ್ತೆ. ಇವತ್ತು ಸಕ್ಸಸ್ ಆಗಿದೆ ಕಾರ್ಯಕ್ರಮ. ಕುರುಬ ಸಮಾಜ ಕೈ ಹಿಡಿತದೆ. ಕುರುಬ ಸಮಾಜ ಇರ್ಬೋದು, ದಲಿತ ಸಮಾಜ ಇರ್ಬೋದು, ಕಾಂಗ್ರೆಸ್ ಗುತ್ತಿಗೆ ತಗೊಂಡಿಲ್ಲ. ಸುಮ್ಮನೆ ಇದೊಂದು ರಾಜಕೀಯ ಗಿಮಿಕ್ ಅಷ್ಟೇ. ಎಷ್ಟು ಬೆಳೆಸಿದ್ದಾರೆ ಕುರುಬರನ್ನ, ಎಷ್ಟು ಬೆಳೆಸಿದ್ದಾರೆ ದಲಿತರನ್ನ.
ಬೆಳ್ಸಿಲ್ಲ, ಬೆಳ್ಸಿಲ್ಲ.
ಹಂಗಾಗಿ ಇವತ್ತು ಅವ್ರಿಗೆ ಆದ ಅವ್ರದ್ದೇ ಆದಂಥ ಐಡೆಂಟಿಟಿ ಇದೆ. ಇವತ್ತು ಸನ್ಮಾನ್ಯ ಎಚ್ ವಿಶ್ವನಾಥ್ ಸಾಹೇಬ್ರೆ ಬಂದು ಕೂತಿದ್ದಾರೆ. ವಿಶ್ವನಾಥ್ ಸಾಹೇಬ್ರೇನೆ ಕುರುಬ ಸಮಾಜದ ಮುಖಂಡರು ಈ ಭಾಗದಲ್ಲಿ ಫಸ್ಟ್ ಅವರೇ. ನಾವೇ. ಹಂಗಾಗಿ ಅವ್ರ ಮಖ ನೋಡ್ಕೊಂಡು ಓಟ್ ಹಾಕಿ.
ಸ್ನೇಹಿತರೆ, ಇದಿಷ್ಟು ನಮ್ಮ ಗಣೇಶ್ ಅವರು ಹಾಗೆ ತಾಲೂಕಿನ ಜನತಾದಳದ ಅಧ್ಯಕ್ಷರಾದಂಥ ಶ್ರೀಯುತ ದೇವರಾಜ ಒಡೆಯರವರ ಮಾತು.
ಕೊನೆಯದಾಗಿ ಒಂದು ಮಾತು ಹೇಳಬೇಕು ಅಂತ ನಾನು ನಿಮ್ಮ ಮೂಲಕ ಇಷ್ಟಪಡ್ತಾ ಇದ್ದೀನಿ. ಏನು ಈ ಗ್ಯಾರಂಟಿ ಕಾರ್ಡ್ಗಳನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಕಾರ್ಯಕರ್ತರ ಮೂಲಕ ಒಂದು ಲಕ್ಷ ಮೈ ರೂಪಾಯಿಯನ್ನ ಮಹಿಳೆಯರಿಗೆ ನಾವು ವರ್ಷಕ್ಕೊಂದ್ಸರಿ ಕೊಡ್ತೀವಿ ಅಂತ. ಅದೇ ಚೊಂಬು, ಮೊದಲನೇದಾಗಿ ಅದೇ ಚೊಂಬು, ಬರೀ ಹೋಳೋದು. ಇವ್ರು ಕಾಂಗ್ರೆಸ್ ಕೇಂದ್ರದಲ್ಲೇ ಅಧಿಕಾರಕ್ಕೆ ಬರೋದಿಲ್ಲ. ಅಧಿಕಾರಕ್ಕೆ ಬರ್ದೇನೆ ಇವ್ರು ಒಂದ್ ಲಕ್ಷ ರೂಪಾಯಿ ಎಲ್ಲಿಂದ ಕೊಡ್ತಾರೆ? ಮಹಿಳೆಯರನ್ನ ತಲೆ ತಿರುಗಿಸುವಂತದ್ದು, ದಿಕ್ ತಪ್ಪಿಸುವಂತ ಮಾತುಗಳನ್ನ ಇವರು ಮಾಡಿ ಕಾಂಗ್ರೆಸ್ ಸರ್ಕಾರ ಇವತ್ತು ಗ್ಯಾರಂಟಿ ಕಾರ್ಡ್ಗಳನ್ನ ಇವತ್ತು ಕೊಡ್ತಾ ಇದ್ದಾರೆ. ಆ ಗ್ಯಾರಂಟಿ ಕಾರ್ಡ್ಗಳಿಗೆ ಯಾರು ಕೂಡ ಮಹಿಳೆಯರು ನಚ್ಕಬೇ ನಚ್ಕ ನಚ್ಕಬೇಡಿ ನಚ್ಕಬೇಡಿ ದಯಮಾಡಿ.
ನೂರಕ್ಕೆ ನೂರು ಸತ್ಯ, ಸುಳ್ಳು ಇಲ್ಲ. ನಮ್ ನಾಗಣ್ಣ ನಂಬರ್
ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರೋದು ಅಂತ ಖಚಿತ. ನಾನೂರಕ್ಕಿಂತ ಅಧಿಕ ಸೀಟ್ಗಳನ್ನ ತಗೊಂಡು ಅಧಿಕಾರವನ್ನ ರಚನೆ ಮಾಡ್ತಾರೆ ಅಧಿಕಾರವನ್ನ ರಚನೆ ಮಾಡ್ತಾರೆ.
ಜಾರೋಡಿ ಜಾರೋಡಿ ಚಂದ್ರಣ್ಣ ನೋಡು.
ಮೋದಿ ಅವರು ಪ್ರಧಾನಿ ಆಗೇ ಆಯ್ತಾರೆ. ಇವರು ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಕ್ಕೆ ಬರಕಿಲ್ಲ. ಯಾವುದೇ ಕಾರಣದಿಂದನೂ ಕೂಡ ಒಂದು ಲಕ್ಷ ರೂಪಾಯಿನ ವರ್ಷಕ್ಕೊಂದ್ಸರಿ ಕೊಡಕ್ ಸಾಧ್ಯನೇ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.